ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತುಂಬ ಜನ ಆಸ್ಪಿರೆಂಟ್ಸ್ಗಳು ಕಾಯ್ತಾ ಇರೋದು ಏನು ಅಂತಂದರೆ, ಈಗ ಅಪ್ಕಮಿಂಗ್ ನೋಟಿಫಿಕೇಷನ್ಸ್ಗಳು ಯಾವುದಿದೆ ಆ್ಯಂಡ್ ಯಾವೆಲ್ಲ ಒಂದು ಇಲಾಖೆಗಳಲ್ಲಿ ಬಾಕಿ ಇರುವಂಥ ಹುದ್ದೆಗಳ ಭರ್ತಿಗೆ ಅಧಿಸೂಚನೆಗಳು ಹೊರಬೀಳಲಿವೆ ಅಂತ ಕಾಯ್ತಾ ಇದ್ದೀರಾ. ಕಾರಣ ಯಾಕೆ ಅಂತಂದರೆ, ಕಳೆದ ಒಂದು ಕೋವಿಡಿಂದಾಗಿರ್ಬೋದು ಮತ್ತು five forty five four nought two P S I ಆದಮೇಲೆ ಆ್ಯಂಡ್ ಬೇರೆ ಬೇರೆ ಇಲಾಖೆ ಎಸ್ ಡಿ ಎಫ್ ಡಿ ಎಗಳಾಗಿರ್ಬೋದು, ಯಾವುದೂ ಕೂಡ ನೋಟಿಫಿಕೇಷನ್ಗಳು ಆಗ್ತಾ ಇಲ್ಲ. ಯಾಕೆ ಅಂತಂದರೆ, ಕೊರೋನಾ ಆದಮೇಲೆ ನೇಮಕಾತಿಗಳು ಏನು ಅಧಿಸೂಚನೆಗಳು ತುಂಬ ಡಿಲೇ ಆಗ್ತಾ ಇದೆ. ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಎದು, ಕೆ ಎಸ್ ಪಿದು. ಸೊ ಈಗ ಇನ್ನೇನು ಈ ವರ್ಷ ತುಂಬ ಅಧಿಸೂಚನೆಗಳು ಇದೆ, ನೋಟಿಫಿಕೇಷನ್ ಇದೆ ಅಂತ ಕಾಯ್ತಾ ಇದ್ರಿ. ಬಟ್ ಒಳ ಮೀಸಲಾತಿಯ ವಿಚಾರದಿಂದಾಗಿ ಎಲ್ಲ ಒಂದು ಹೊಸ ಅಧಿಸೂಚನೆಗಳಿಗೂ ಕೂಡ ಬ್ರೇಕ್ ಬಿದ್ದಿದೆ. ಸೊ ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರಿ, ಯಾವಾಗ ಈ ಒಂದು ಒಳ ಮೀಸಲಾತಿಯ ಒಂದು ವರದಿ ಬರುತ್ತೆ ಆ್ಯಂಡ್ ಇದನ್ನೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆಗಿ ಯಾವಾಗ ಹೊಸ ಒಂದು ನೋಟಿಫಿಕೇಷನ್ಗಳು ಆಗುತ್ತೆ ಅಂತ. ಬಟ್ ಈಗ ಆಲ್ರೆಡಿ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು, ಶಾಸಕರು ಅವರು ಕೂಡ ತುಂಬ ಒತ್ತಡವನ್ನು ಹಾಕ್ತಾ ಇದ್ದಾರೆ. ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿ ಸಮ ಪರಿಶಿಷ್ಟ ಜಾತಿಯ ಎಲ್ಲ ಒಂದು ನಾಯಕರಾಗಿರ್ಬೋದು ಆ್ಯಂಡ್ ಹೋರಾಟಗಾರರು, ರಾಜ್ಯ ಸಚಿವ ಸಂಪುಟದಲ್ಲಿರುವಂಥ ಸಚಿವರು ಕೂಡ ಈ ವಿಷಯದಲ್ಲಿ ತುಂಬ ಒಗ್ಗಟ್ಟಿನಿಂದ ಬೇಗ ಇದನ್ನು ಕ್ಲಿಯರ್ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಇದೆ. ಆದ್ದರಿಂದ ಇದು ಆದಷ್ಟು ಬೇಗನೆ ಕ್ಲಿಯರ್ ಆಗುವಂಥ ಸಾಧ್ಯತೆ ಇದೆ. ನಿನ್ನೆ ಅಷ್ಟೇ ನೀವು ಒಂದು ನೋಡಿರ್ತೀರಿ, ಸದನದಲ್ಲಿ ಕೇಳಿದಂಥ ಪ್ರಶ್ನೆಗೆ ಒಳ ಮೀಸಲಾತಿಯ ಒಂದು ವರದಿ ಯಾವಾಗ ಬರುತ್ತೆ ಆ್ಯಂಡ್ ಯಾವಾಗ ಅದನ್ನು ಅಕ್ಸೆಪ್ಟ್ ಅನ್ನೋದಕ್ಕೆ ಶೀಘ್ರದಲ್ಲೇ ವರದಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ವಿಶೇಷವಾದಂಥ ಮಾಹಿತಿ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ನಿನ್ನೆ H C K H Muniyappa ಅವರ ನೇತೃತ್ವದಲ್ಲಿ ಏನು ಸಮಾಜ ಕಲ್ಯಾಣ ಸಚಿವರಿದ್ದಾರೆ ಎಚ್ ಸಿ ಮಹದೇವಪ್ಪ ಅವರ ನಿವಾಸದಲ್ಲಿ ಎಲ್ಲ ಒಂದು ಪರಿಶಿಷ್ಟ ಜಾತಿಯ ಸಮುದಾಯದ ಸಚಿವರಾಗಿರ್ಬೋದು, ಶಾಸಕರು ಎಲ್ಲರೂ ಕೂಡ ಒಂದು ಸಭೆಯನ್ನು ಮಾಡಿ ಈ ವಿಷಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ವಿಷಯವನ್ನು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹಾಗೆ ಏನಿದೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಆಧಾರದಲ್ಲಿ ಏನಿದೆ ಪರಿಶಿಷ್ಟ ಜಾತಿಯ ಒಂದು ವೈಜ್ಞಾನಿಕ ಮತ್ತು ತರ್ಕಬದ್ಧ ಮಾಹಿತಿ ಇದೆ, ಅದನ್ನು ಅನುಸಾರವಾಗಿ ಇಟ್ಕೊಂಡೆ ನೀವು ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡಿ ಅಂತ ಕೆಲವೊಂದಿಷ್ಟು ಒತ್ತಡ ಕೂಡ ಇದೆ. ಹಾಗೆಯೇ ಈ ಒಂದು ವಿಚಾರದಲ್ಲಿ ಇನ್ನೊಂದು ಹೋರಾಟಗಾರರ ತಂಡ ಈಗ ಆಲ್ರೆಡಿ ಹರಿಹರದಿಂದ ಒಂದು ಪಾದಯಾತ್ರೆಯನ್ನು ಮಾಡ್ತಾ ಇದೆ. ಆಲ್ರೆಡಿ ಈ ಪಾದಯಾತ್ರೆ ಇಪ್ಪತ್ತೊಂದನೇ ತಾರೀಕಷ್ಟರಲ್ಲಿ ಬೆಂಗಳೂರಿಗೆ ರೀಚ್ ಆಗುತ್ತೆ. ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕಲ್ಲಿ ಇಪ್ಪತ್ತೊಂದನೇ ತಾರೀಕು ಒಂದು ಬೃಹತ್ ಸಮಾವೇಶವನ್ನು ಈ ವಿಚಾರದಲ್ಲಿ ಒಳ ಮೀಸಲಾತಿಯ ಜಾರಿಗೆ ಒಂದು ಪಟ್ಟನ್ನು ಸರ್ಕಾರದ ಮುಂದೆ ಇಡೋದಕ್ಕೆ ಅವರು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಕಡೆಯಿಂದಲೂ ಕೂಡ ಇದಕ್ಕೆ ಒಂದು ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ. ಹಾಗೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿ ಸಂಘಟನೆಯಿಂದ ಕೂಡ ಇದಕ್ಕೆ ಒತ್ತಡ ಬರಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಕಾರಣ, ಎಷ್ಟು ಬೇಗ ಇದು ಒಳ ಮೀಸಲಾತಿಯ ವರದಿ ಆ್ಯಂಡ್ ಇದೆಲ್ಲ ಜಾರಿಯಾಗುತ್ತೋ ಅಷ್ಟು ಬೇಗ ನೆಕ್ಸ್ಟ್ ಅಧಿಸೂಚನೆಗಳು ಬರುತ್ತೆ. ಇಲ್ಲ ಅಂತಂದರೆ ಈಗ ಆಲ್ರೆಡಿ ವಯೋಮಿಸಿ ವಯೋಮಿತಿ ಸಡಿಲಿಕೆ ಕೊಟ್ಟಿದ್ರು K P S C K ಎಸ್ಗೆ. ಸೊ ಅದು ಕೂಡ ಈ ಬಾರಿ ಮುಗ್ದು ಹೋಗುತ್ತೆ. ಆ್ಯಂಡ್ ಪಿ ಸಿ ವಯೋಮಿತಿ ಸಡಿಲಿಕೆಗಾಗಿ ಕೂಡ ಹಲವಾರು ಜನ ಹೋರಾಟವನ್ನು ಮಾಡ್ತಾ ಇದ್ದೀರಾ, ಅದು ಕೂಡ ಸರ್ಕಾರದಿಂದ ಜಾರಿ ಆಗಬೇಕು. ಕಾರಣ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ವಯೋಮಿತಿ ತುಂಬ ಕಡಿಮೆ ಇದೆ. ಅದರ ಜೊತೆ ಪಿ ಎಸ್ ಐದು ಕೂಡ ಅಷ್ಟೇ ನೋಟಿಫಿಕೇಶನ್ ಆಗಿಲ್ಲ ಕಳೆದ ಒಂದು ಕೋವಿಡ್ ಆದಮೇಲೆ, ಅದು ಕೂಡ ತುಂಬ ಡಿಲೇ ಆಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ಗಳು ಒಂದು ಆಶಾಭಾವನೆಯಿಂದ ಕಾಯ್ತಾ ಇದ್ದಾರೆ, ಯಾವಾಗ ಹೊಸ ಒಂದು ಅಧಿಸೂಚನೆ ಬರುತ್ತೆ ಅಂತ. ಈಗ ಅಲ್ಲಿ ಆಗಿರೋ P D O C T A ಪರೀಕ್ಷೆಗಳದೇ ದೊಡ್ಡ ಸ್ಕ್ಯಾಮ್ ಹಗರಣ ಮಾಡ್ಕೋತಿದ್ದಾರೆ. ಇನ್ನು ಇದೇ ರೀತಿ ಆಗ್ತಾ ಹೋದರೆ ಮುಂಬರುವ ಒಂದು ದಿನಮಾನಗಳಲ್ಲಿ ನಿರುದ್ಯೋಗದ ಪ್ರಮಾಣ ಇನ್ನಷ್ಟು ಹೆಚ್ಚಳ ಆಗುತ್ತೆ. ಕೇವಲ ನಾವು ಸರ್ಕಾರಿ ಹುದ್ದೆ ವಿಚಾರದಲ್ಲಿ ಮಾತ್ರವಲ್ಲ, ಖಾಸಗಿ ಹುದ್ದೆಗಳಲ್ಲೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಭಯಂಕರ ಏನು ಅಂತಂದರೆ ಲೇ ಆಫ್ ಮಾಡ್ತಾ ಇದ್ದಾರೆ ಕಂಪ್ನಿಗಳಿಂದ. ಈಗ ಎ ಐ ಬಂದ ಮೇಲೆ ತೆಗೆದಾಕ್ತಾ ಇರೋದಾಗಿರ್ಬೋದು, ಹಲವಾರು ಕಾರಣಗಳಿಂದ ಅಲ್ಲೂ ಕೂಡ ನಿರುದ್ಯೋಗದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಮಾತು ಕೊಟ್ಟಿತ್ತು, ನಾವು ಅಧಿಕಾರಕ್ಕೆ ಬಂದ ಮೇಲೆ ಖಾಲಿ ಇರೋ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ಯಾವ ಇಲಾಖೆಗಳಲ್ಲೂ ಕೂಡ ಖಾಲಿ ಹುದ್ದೆಗಳನ್ನು ಉಳಿಸಲ್ಲ ಅಂತ. ಬಟ್ ಈಗ ನೋಡಿದರೆ ಇನ್ನೂ ಹಲವಾರು ಹುದ್ದೆಗಳದ್ದು ಬಾಕಿ ಇದೆ, ಆಗಿರೋ ಪರೀಕ್ಷೆಗಳದ್ದು ಫಲಿತಾಂಶ ಆಯ್ಕೆ ಪಟ್ಟಿಗಳಿಲ್ಲ, ಇನ್ನು ಸರ್ಕಾರದ ಬೊಕ್ಕಸದಲ್ಲಿ ಹಣವೇ ಇಲ್ಲ ಸಂಬಳ ಕೊಡೋದಕ್ಕೆ. ಸೊ ಅದಕ್ಕೆ ಈ ವಿಷಯವನ್ನು ಇಟ್ಕೊಂಡಿದ್ದಾರೆ ಅಂತ ಕೂಡ ತುಂಬ ಜನ ಈಗ ಇದನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗ ಸರ್ಕಾರಕ್ಕೆ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಬಟ್ ನೋಡೋಣ, ಆದಷ್ಟು ಬೇಗ ಇದು ಕ್ಲಿಯರ್ ಆಗಿ ಎಲ್ಲ ಒಂದು ನೇಮಕಾತಿಗಳಿಗೆ ಚಾಲನೆ ಸಿಗಲಿ. ಕಾಯ್ತಾ ಇರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಈ ವಾ ಈ ವರ್ಷ ಏನು ತಮ್ಮ ಹುದ್ದೆಯ ಕನಸಿದೆ ಅದು ಈಡೇರಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.